ಓಂ ಶ್ರೀ ಗುರುಭ್ಯೋ ನಮಃ. ಗಾಯತ್ರಿ ಮಂತ್ರದ ಮಹತ್ವ. ಬ್ರಾಹ್ಮಣನೊಬ್ಬ ದಯನೀಯ ಸ್ಥಿತಿಯಲ್ಲಿ ಭಿಕ್ಷೆ ಬೇಡುವುದನ್ನು ಕಂಡ ಅಕ್ಬರನು ವ್ಯಂಗ್ಯವಾಗಿ ಬೀರ್ಬಲ್ ಕಡೆಗೆ ಹೇಳಿದನು, ಬೀರ್ಬಲ್, ಇವರು ನಿಮ್ಮ ಬ್ರಾಹ್ಮಣರು. ಯಾರನ್ನು ಬ್ರಹ್ಮದೇವ ಎಂದು ಕರೆಯಲಾಗುತ್ತದೆ, ಅವರು ಭಿಕ್ಷುಕರು. ಆಗ ಬೀರ್ಬಲ್ ಏನನ್ನೂ ಹೇಳಲಿಲ್ಲ. ಆದರೆ ಅಕ್ಬರ್ ಅರಮನೆಗೆ ಹೋದಾಗ ಬೀರ್ಬಲ್ ಹಿಂತಿರುಗಿ ಬಂದು ಬ್ರಾಹ್ಮಣನನ್ನು ಏಕೆ ಬೇಡಿಕೊಂಡಿದ್ದಾನೆ ಎಂದು ಕೇಳಿದನು. ಬ್ರಾಹ್ಮಣನು ಹೇಳಿದನು, ನನ್ನ ಬಳಿ ಹಣ, ಒಡವೆ, ಭೂಮಿ ಇಲ್ಲ ಮತ್ತು ನಾನು ಹೆಚ್ಚು ವಿದ್ಯಾವಂತನಲ್ಲ. ಹೀಗಾಗಿ ಕುಟುಂಬ ನಿರ್ವಹಣೆಗಾಗಿ ಭಿಕ್ಷೆ ಬೇಡುವುದು ನನ್ನ ಅನಿವಾರ್ಯತೆಯಾಗಿದೆ. ಬೀರ್ಬಲ್ ಕೇಳಿದ, ಭಿಕ್ಷೆಯಿಂದ ದಿನಕ್ಕೆ ಎಷ್ಟು ಸಿಗುತ್ತದೆ? ಬ್ರಾಹ್ಮಣ ಉತ್ತರಿಸಿದ, 6ರಿಂದ 8 ನಾಣ್ಯಗಳು. ಬೀರ್ಬಲ್ ಹೇಳಿದನು, ನಿನಗೆ ಕೆಲಸ ಸಿಕ್ಕರೆ ಭಿಕ್ಷೆ ಬೇಡುವೆಯಾ? ಬ್ರಾಹ್ಮಣ ಕೇಳಿದ, ನಾನೇನು ಮಾಡಬೇಕು? ಬೀರ್ಬಲ್ ಹೇಳಿದನು, ನೀವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಪ್ರತಿದಿನ 101 ಬಾರಿ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು ಮತ್ತು ಇದಕ್ಕೆ ನೀವು ಪ್ರತಿದಿನ 10 ನಾಣ್ಯಗಳನ್ನು ಪಡೆಯುತ್ತೀರಿ ಎಂದನು. ಬ್ರಾಹ್ಮಣನು ಬೀರ್ಬಲ್ನ ಪ್ರಸ್ತಾಪವನ್ನು ಒಪ್ಪಿಕೊಂಡನು. ಮರುದಿನದಿಂದ ಬ್ರಾಹ್ಮಣನು ಭಿಕ್ಷಾಟನೆಯನ್ನು ನಿಲ್ಲಿಸಿದನು ಮತ್ತು ಬಹಳ ಭಕ್ತಿಯಿಂದ ಗಾಯತ್ರಿ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದನು ಮತ್ತು ಸಂಜೆ 10 ನಾಣ್ಯಗಳನ್ನು ಉಡುಗೊರೆಯಾಗಿ ತನ್ನ ಮನೆಗೆ ತೆಗೆದುಕೊಂಡು ಹಿಂದಿರುಗಿದನು. ಕೆಲವು ದಿನಗಳ ನಂತರ ಬ್ರಾಹ್ಮಣನ ನಿಜವಾದ ಭಕ್ತಿ ಮತ್ತು ಉತ್ಸಾಹವನ್ನು ನೋಡಿದ ನಂತರ ಬೀರ್ಬಲ್ ಗಾಯತ್ರಿ ಮಂತ್ರ ಪಠಣಗಳ ಸಂಖ್ಯೆ ಮತ್ತು ನಾಣ್ಯಗಳನ್ನು ಎರಡನ್ನೂ ಹೆಚ್ಚಿಸಿದನು. ಈಗ ಗಾಯತ್ರಿ ಮಂತ್ರದ ಬಲದಿಂದಾಗಿ ಬ್ರಾಹ್ಮಣನಿಗೆ ಹಸಿವು, ಬಾಯಾರಿಕೆ ಮತ್ತು ದೈಹಿಕ ಕಾಯಿಲೆಗಳ ಬಗ್ಗೆ ಚಿಂತೆಯಿಲ್ಲ. ಗಾಯತ್ರಿ ಮಂತ್ರ ಪಠಣದಿಂದಾಗಿ ಅವರ ಮುಖವು ಹೊಳೆಯತೊಡಗಿತು. ಜನರ ಗಮನ ಬ್ರಾಹ್ಮಣರತ್ತ ಆಕರ್ಷಿತವಾಗತೊಡಗಿತು. ಅವರ ದರ್ಶನ ಪಡೆದು ಭಕ್ತರು ಸಿಹಿ, ಹಣ್ಣು, ಹಣ, ವಸ್ತ್ರಗಳನ್ನು ಅರ್ಪಿಸಲು ಆರಂಭಿಸಿದರು. ಈಗ ಅವನಿಗೆ ಬೀರ್ಬಲ್ನಿಂದ ಸಿಗುವ ನಾಣ್ಯಗಳ ಅಗತ್ಯವೂ ಇಲ್ಲದಾಯಿತು. ಬ್ರಾಹ್ಮಣನಿಗೆ ಭಕ್ತಿಯಿಂದ ಅರ್ಪಿಸಿದ ವಸ್ತುಗಳಿಗೆ ಯಾವುದೇ ಆಕರ್ಷಣೆ ಇಲ್ಲ. ಅವನು ಯಾವಾಗಲೂ ತನ್ನ ಮನಸ್ಸಿನಿಂದ ಗಾಯತ್ರಿ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದನು. ಬ್ರಾಹ್ಮಣ ಸಂತನೊಬ್ಬ ಗಾಯತ್ರಿ ಪಠಣ ಮಾಡಿದ ಸುದ್ದಿ ಎಲ್ಲೆಡೆ ಹರಡತೊಡಗಿತು. ದರ್ಶನ ಪಡೆಯಲು ದೂರದ ಊರುಗಳಿಂದ ಭಕ್ತರು ಬರತೊಡಗಿದರು. ಭಕ್ತರು ಬ್ರಾಹ್ಮಣನ ತಪಸ್ಸಿನ ಸ್ಥಳದಲ್ಲಿ ದೇವಾಲಯ ಮತ್ತು ಆಶ್ರಮವನ್ನು ನಿರ್ಮಿಸಿದರು. ಅಕ್ಬರನಿಗೆ ಬ್ರಾಹ್ಮಣನ ತಪಸ್ಸಿನ ಖ್ಯಾತಿಯ ಸುದ್ದಿಯೂ ಸಿಕ್ಕಿತು. ಚಕ್ರವರ್ತಿಯು ದರ್ಶನಕ್ಕೆ ಹೋಗಲು ನಿರ್ಧರಿಸಿದನು ಮತ್ತು ಅವನು ರಾಜ ಉಡುಗೊರೆಗಳನ್ನು ತೆಗೆದುಕೊಂಡು ರಾಜ ವೈಭವದಲ್ಲಿ ಬೀರ್ಬಲ್ನೊಂದಿಗೆ ಸಂತನನ್ನು ಭೇಟಿಯಾಗಲು ಹೋದನು. ಅಲ್ಲಿಗೆ ತಲುಪಿದ ನಂತರ ರಾಜ ಉಡುಗೊರೆಗಳನ್ನು ಅರ್ಪಿಸಿ ಬ್ರಾಹ್ಮಣನಿಗೆ ನಮಸ್ಕರಿಸಿದನು. ಅಂತಹ ಅದ್ಭುತ ಸಂತನನ್ನು ನೋಡಿದ ಹೃದಯ ತುಂಬಿದ ಸಂತೋಷದಿಂದ ರಾಜನು ಬೀರ್ಬಲ್ನೊಂದಿಗೆ ಹೊರಬಂದನು. ಆಗ ಬೀರ್ಬಲ್ ಕೇಳಿದ, ಈ ಸಂತ ನಿಮಗೆ ಗೊತ್ತಾ? ಅಕ್ಬರ್ ಹೇಳಿದರು, ಇಲ್ಲ ಬೀರ್ಬಲ್, ನಾನು ಇಂದು ಇವರನ್ನು ಮೊದಲ ಬಾರಿಗೆ ಭೇಟಿಯಾದೆ. ಆಗ ಬೀರ್ಬಲ್ ಹೇಳಿದರು, ಮಹಾರಾಜ, ನೀವು ಅವನನ್ನು ಚೆನ್ನಾಗಿ ತಿಳಿದಿದ್ದೀರಿ. ಇದೇ ಭಿಕ್ಷುಕ ಬ್ರಾಹ್ಮಣ. ಯಾರ ಮೇಲೆ ನೀವು ವ್ಯಂಗ್ಯವಾಗಿ ಹೇಳಿದ್ದೀರಿ, ಅವರು ನಿಮ್ಮ ಬ್ರಾಹ್ಮಣ. ಯಾರನ್ನು ಬ್ರಹ್ಮದೇವ ಎಂದು ಕರೆಯುತ್ತಾರೆ. ಇಂದು ನೀವೇ ಆ ಬ್ರಾಹ್ಮಣನ ಪಾದಗಳಿಗೆ ತಲೆಬಾಗಿ ನಮಸ್ಕರಿಸಿದ್ದೀರಿ. ಅಕ್ಬರ್ನ ಆಶ್ಚರ್ಯಕ್ಕೆ ಮಿತಿಯೇ ಇರಲಿಲ್ಲ. ಬೀರ್ಬಲ್ ಕೇಳಿದರು, ಆದರೆ ಈ ದೊಡ್ಡ ಬದಲಾವಣೆ ಹೇಗೆ ಸಂಭವಿಸಿತು? ಬೀರ್ಬಲ್ ಹೇಳಿದರು, ಮಹಾರಾಜ, ಅವನು ಮೂಲತಃ ಬ್ರಾಹ್ಮಣ. ಸಂದರ್ಭಗಳಿಂದಾಗಿ ಅವರು ತಮ್ಮ ಧರ್ಮದ ಸತ್ಯ ಮತ್ತು ಅಧಿಕಾರದಿಂದ ದೂರವಿದ್ದರು. ಧರ್ಮದ ಗಾಯತ್ರಿ ಮಂತ್ರವು ಬ್ರಾಹ್ಮಣನನ್ನು ಬ್ರಹ್ಮನನ್ನಾಗಿ ಮಾಡಿತು ಮತ್ತು ಚಕ್ರವರ್ತಿಯನ್ನು ಅವನ ಕಾಲಿಗೆ ಬೀಳುವಂತೆ ಹೇಗೆ ಒತ್ತಾಯಿಸಿತು. ಹೀಗೆ ಗಾಯತ್ರಿ ಮಂತ್ರವನ್ನು ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಪಠಿಸಿದರೆ ಬ್ರಹ್ಮತ್ವವನ್ನು ಪಡೆಯಬಹುದಾಗಿದೆ. ಸರ್ವೇ ಜನ ಸುಖಿನೋ ಭವಂತು.